Hi all, welcome back to the Anu's Lifestyle. ತುಂಬ ದಿನ ಆದಮೇಲೆ, ಆಲ್ಮೋಸ್ಟ್ 1.5 ಮಂತೇ ಆಗಿರ್ಬೋದು ವ್ಲಾಗ್ನ ಅಪ್ಲೋಡ್ ಮಾಡಿ. ತುಂಬ ಲಾಂಗ್ ಬ್ರೇಕ್ ತೊಗೊಂಡು ಇವತ್ತು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ವ್ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನ್ನ ಸಬ್ಸ್ಕ್ರೈಬರ್ಸ್ ಯಾರಾದರೂ ಬೇಜಾರಾಗಿದ್ದರೆ ಅವ್ರಿಗೋಸ್ಕರ ಈ ವ್ಲಾಗ್ ಹಾಕ್ತಾಯಿದ್ದೀನಿ. ಯೂಟ್ಯೂಬ್ ಮಾಡೋಕ್ಕೆ ಮನಸ್ಸಿಲ್ಲದೆ, ಸಬ್ಸ್ಕ್ರೈಬರ್ಸ್ ಇಲ್ಲದೆ ಬೇಜಾರಾಗಿ ಮನಸ್ಸೋತು ವ್ಲಾಗ್ ಮಾಡೋದು ಬಿಟ್ಬಿಟ್ಟಿದ್ದೆ. ಹಾಗಾಗಿ ನಾನು ನಮ್ಮಮ್ಮ ಮನೇಲಿ ಮುನೇಶ್ವರನ್ ಮಾಡಿದ ವ್ಲಾಗೇ ಲಾಸ್ಟು. ಆ ವ್ಲಾಗ್ ಆದಮೇಲೆ ನಾನು ಮತ್ತೆ ವ್ಲಾಗ್ ಮಾಡ್ಲಿಕ್ಕೆ ಹೋಗಿಲ್ಲ. ಆ ವ್ಲಾಗ್ ಅಲ್ಲೇ ಹೇಳಿದ್ದೆ ನಾನು, ಏನಪ್ಪ ಅಂದರೆ ನಮ್ಮ ಹಸ್ಬೆಂಡ್ ಮನೇಲಿ ಮುನೇಶ್ವರ ಮಾಡಿದಾಗಲೂ ನಾನು ವ್ಲಾಗ್ ಶೇರ್ ಮಾಡ್ಕೋತೀನಿ ಅಂತ. ಹಾಗಾಗಿ ಇವತ್ತು ವ್ಲಾಗ್ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಕ್ಳು ಎದ್ದೇಳೋಕೆ ಮುಂಚೆನೇ ಎದ್ದು ಆ್ಯಸ್ ಯೂಶ್ವಲ್ ನನ್ನ ಕೆಲಸ ಎಲ್ಲ ಮುಗಿಸಿ, ನಂದು ಸ್ನಾನ ಗೀನ ಎಲ್ಲ ಆಗಿ ಪೂಜೆ ಸಹ ಆಯಿತು.
ಶರು, ಶರು, ಅಮ್ಮು, ಓಯ್ ಸುನಿ, ಪುನರ್ವಿ, ವಿಜಯ ಇಟ್ಕೊಂಡು ಎದ್ದೇಳು.
ಈಗ ಮಕ್ಕಳನ್ನ ಎಬ್ಬಿಸಿ ಮಕ್ಕಳನ್ನ ಸ್ನಾನ ಮಾಡಿಸೋಣ ಅಂತ ಎಬ್ಬಿಸ್ತಾ ಇದ್ದೀನಿ.
ಚಾಮಿ ಕೋನ ಇಲ್ಲ ಹೇ ಬರಲ್ಲ, ಬರಲ್ಲಮ್ಮ.
ಆಲ್ರೆಡಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಹೊರಟಿದ್ರು. ಏನು ಪೂಜೆ ಮಾಡ್ತೀವಿ ಅಲ್ಲೆಲ್ಲ ಹೋಗಿದ್ರು.
ಪುನುಮ
ನನಗೆ ಮನೇಲಿ ಮಕ್ಕಳಿರೋದ್ರಿಂದ ಚಿಕ್ಕ ಮಕ್ಕಳು ಅಂದ್ಬಿಟ್ಟು ಎಕ್ಸ್ಕ್ಯೂಸ್ ಕೊಟ್ಟು, ನೀನು ಸ್ವಲ್ಪ ನಿಧಾನಕ್ಕೆ ಬಮ್ಮ, ನಾನು ಹೋಗಿ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಿ ಅಂತ ಹೇಳಿ ನಂಗೆ ಸ್ವಲ್ಪ ಎಕ್ಸ್ಕ್ಯೂಸ್ ಕೊಟ್ಟಿದ್ರು.
ಹೋದಳು ಚಾಮಿ ಕೋನ ಇಲ್ಲ. ಮಮ್ಮಿ ರೆಡಿ ಆಗಿದ್ದೀನಿ. ಶರು ಬಂಗಾರು, ಶರು ಮಗನು.
ಹಾಗಾಗಿ ಮಕ್ಕಳನ್ನ ನನ್ನ ಕೆಲಸ ಎಲ್ಲ ಮುಗಿದ್ಮೇಲೆ ಇವಾಗ 8:30 ಸಮಥಿಂಗ್ ಆಗಿತ್ತು. ಅದಕ್ಕೆ ಇವಾಗ ಎಬ್ಬರ್ಸೋಣ ಅಂತ ಬಂದು ಮಕ್ಕಳನ್ನ ಎಬ್ಬಿಸ್ತಾ ಇದ್ದೀನಿ. ನಮ್ಮನೇಲಂತೂ ಬೆಳಗ್ಗೆ ಹೊತ್ತು ಮಕ್ಕಳನ್ನ ಎಬ್ಬರಿಸೋ ಜವಾಬ್ದಾರಿ ನನ್ನ ಹಸ್ಬೆಂಡ್ದೆ. ಅವ್ರು ಎಬ್ಬರ್ಸಿದ್ರೆ ನಗ್ನಗ್ತಾ ಎಬ್ಬಿಸಿ ದೇವ್ರ ಫೋಟೋ ತೋರಿಸಿ ಮಕ್ಕಳಿಗೆ ಡೇನ ಒಂಥರ ಏನಂತಾರೆ ಫುಲ್ಲು ಬ್ಲೆಸ್ಡಾಗಿ ಆವತ್ತಿನ ದಿನನ ಆರಂಭ ಆಗುತ್ತೆ ಮಕ್ಕಳಿಗೆ. ನಾನು ಮಕ್ಕಳನ್ನ ಅಷ್ಟು ಎಬ್ಸೋಕ್ಕೆ ಹೋಗೋದಿಲ್ಲ, ಯಾಕಂದರೆ ನಾನೊಂದು ಸ್ವಲ್ಪ ರಾಂಗ್ ಆಗಿಬಿಡ್ತೀನಿ ಅಂದ್ಬಿಟ್ಟು ಹಸ್ಬೆಂಡ್ ನಾನೇ ಎಬ್ಬಿಸ್ತೀನಿ ಅಂತ ಹೇಳಿ ಅವ್ರು ಎಬ್ಬಿಸ್ತಾರೆ.
ನಮಸ್ತೆ, ನಮಸ್ತೆ ಮಮ್ಮಿ, ಒಟ್ಸರ್ ನಮಸ್ಕಾರ ಮಾಡು.
ನೋಡ್ಬೋದು, ಮಕ್ಕಳು ಬರೋ ಅಷ್ಟರಲ್ಲಿ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ.
ನಮಸ್ತೆ, ನಮಸ್ತೆ ಮಾಡು.
ಮಕ್ಕಳು ನಗ್ನಗ್ತಾನೆ ಎದ್ದಿದ್ರು ಇವತ್ತು. ಖುಷಿ ಆಯಿತು ಮಕ್ಕಳು ನಗ್ನಗ್ತಾ ಇದ್ದಿದ್ದು ನೋಡಿ. ಅವ್ರಿಗೆ ಫಸ್ಟು ದೇವ್ರ ಮುಖ ತೋರಿಸಿ ಆಮೇಲೆ ಸ್ನಾನಕ್ಕೆ ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಇಲ್ಲಿ ದೇವ್ರ ಹತ್ರ ಕರ್ಕೊಂಬಂದೀನಿ.
ಪುನು ಓಯ್,
ನಮ್ಮ ಪುನರ್ವಿ ಏನೋ ಯೋಚನೆ ಮಾಡ್ತಾಯಿದ್ಲು.
ವೆರಿ ಗುಡ್.
ಆಮೇಲೆ ದೇವ್ರಿಗೊಂದು ನಮಸ್ಕಾರ ಹಾಕಿ ಆ ಮಕ್ಕಳದೆಲ್ಲ ಸ್ನಾನ ಎಲ್ಲ ಮುಗಿಸಿ ಕರ್ಕೊಂಬಂದೆ. ಕೆಲಸ ಮುಗಿಸೋದಕ್ಕೇ ಇವತ್ತು ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ನಾವು ಉಪವಾಸ, ಒಂದೇ ಸರ್ತಿ ಪೂಜೆ ಆದಮೇಲೆ ಊಟ ಮಾಡೋದು. ಹಾಗಾಗಿ ಮಕ್ಕಳು ಉಪವಾಸ ಇರೋಕ್ಕಾಗಲ್ವಲ್ಲ, ಅವ್ರಿಗೊಂದು ಪ್ಲೇಟ್ ಇಡ್ಲಿ ತೊಗೊಬಂದು ಮಕ್ಕಳಿಗೆ ಊಟ ತಿನ್ನಿಸ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನ ಒಂದು 12 ಗಂಟೆ ಆದರೂ ಆಗೇ ಆಗುತ್ತೆ. ಅನ್ನ ತನಕ ಮಕ್ಕಳು ತಡ್ಕೊಂಡಿರಲ್ಲ ಹಸುಗೋಸ್ಕರ ಅಂದ್ಬಿಟ್ಟು. ಇಲ್ಲಿ ನಮ್ಮ ಕ್ಯೂಟಿ ಪೈ ಹೇಗೆ ಕಾಣಿಸ್ತಿದ್ದಾಳೆ, ನನ್ನ ಕಣ್ಣಿಗಂತೂ ನಂದೇ ದೃಷ್ಟಿ ತಾಗುತ್ತೇನೋ ಅನ್ನೋ ಥರ ಕಾಣಿಸ್ತಾಯಿದ್ಲು. ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದ್ಲು ಅಂದರೆ ನನಗಂತೂ ಒಂಥರ ಖುಷಿ ಆಗ್ಬಿಟ್ಟಿತ್ತು ಅವಳನ್ನ ನೋಡಿ. ಒಂದೆರಡು ಫೋಟೋಸ್ ತೊಗೊಳ್ಳೋಣ ಅವಳ ಹತ್ರ. ಅವಳಂತೂ ಇವಾಗ ಬುದ್ಧಿ ಬಂದಮೇಲೆ ಅವಳದು ಫೋಟೋಸೇ ಇಲ್ಲ ನನ್ನ ಹತ್ರ. ಜಾಸ್ತಿ ಫೋಟೋಸ್ ತೊಗೊಳ್ಳೋದೇ ಇಲ್ಲ ಅವಳು, ನಿಲ್ಲೋದೇ ಇಲ್ಲ ಒಂದು ಫೋಟೋ ಕ್ಲಿಕ್ ಮಾಡ್ತೀನಿ ಅಂದರೆ.
ಕಮಾನ್ ಶಾರು, ಶರು.
ಪುನರ್ವಿ ಹಂಗೆ ರೆಡಿಯಾಗಿದ್ಲು.
ಶಾರಮ್ಮ ಬಾ.
ಶಾರುಗೂ ಒಂದು ಕ್ಯೂಟಾಗಿ ಸಿಂಪಲಾಗಿ ಇವಾಗ ಸೆಕೆ ಇರೋದ್ರಿಂದ ಚೆನ್ನಾಗಿ ಗಾಳಿ ಆಡೋ ಅಂಥ ಬಟ್ಟೆ ಹಾಕಬೇಕು ಅಂದ್ಬಿಟ್ಟು ಅವಳಿಗೊಂದು ಫ್ರಾಕ್ ಹಾಕಿ ಈ ಕಡೆ ಎಲ್ಲ ರೆಡಿ ಆದ್ರಿ.
ಹೋಯ್ತಾ ಕರೆಂಟು?
ಹಸ್ಬೆಂಡ್ ಸಹ ಇವಾಗ ಸ್ನಾನ ಮಾಡ್ಕೊಂಡು ಅವರು ರೆಡಿ ಆಗ್ತಾಯಿದ್ರು.
ಹೋಯ್ತು.
ಕರೆಂಟ್ ಹೋಯ್ತು, ಹಾಗಾಗಿ ಪುನರ್ವಿ ಯಾಕೆ ಲೈಟ್ ಹಿಂಗೆ ಆಗ್ತೈತೆ ಅಂತ ನೋಡ್ತಾಯಿದ್ಲು. ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಎಷ್ಟೇ ಕೆಲಸ ಬೇಗ ಬೇಗ ಮಾಡಿದ್ರು ನಮ್ಮ ಹಸ್ಬೆಂಡ್ ಅಂತೂ ಎಷ್ಟು ಲೇಟ್ ಮಾಡ್ತಾರೆ ಅಂದರೆ ಅಷ್ಟು ಲೇಟ್ ಮಾಡ್ತಾರೆ. ನಾವು ಬರೋ ಅಷ್ಟರಲ್ಲಿ ಎಲ್ಲ ಪೂಜೆಗೆ ರೆಡಿ ಆಗೋಗ್ಬಿಟ್ಟಿತ್ತು. ಇನ್ನು ನಾವು ಬಂದು ನಮ್ಮದೇನು ಇರುತ್ತೆ ಶೇರು ಅಂದರೆ ಹೂವು, ತೆಂಗಿನಕಾಯಿ, ಬಾಳೆಹಣ್ಣು, ನಾವೆಷ್ಟು ಮನೆಗಳು ಮಾಡ್ತೀರೋ ಅಷ್ಟು ಮನೆದೂ ಎಲ್ಲ ಸೇರಿಸಿ ಇದು ಮಾಡೋವಂಥದ್ದು. ಬೆಳಗ್ಗೆನೇ ನಾನು ಅಕ್ಕಿ ಮೊಟ್ಟೆ ಎಲ್ಲ ಕೊಟ್ಟು ಕಳಿಸಿದ್ದೆ. ಹಾಗಾಗಿ ತಳಗೆ ಅನ್ನೋಕ್ಕೆ ಏನಕ್ಕೆ ಬೇಕೋ ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಈಗ ನೋಡ್ಬೋದು ಇಲ್ಲಿ ದೇವ್ರಿಗೆ ಎಡೆ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು ಪೂಜೆಗೆ. ಈ ಕಡೆ ಎರಡು ಎಡೆ ಹಾಕ್ತೀವಿ ನಮ್ಮ ಕಡೆ, ಒಬ್ಬೊಬ್ರು ಒಂದೊಂದು ಥರ ನೋಡ್ಬೋದು. ನಾವು ಲಾಸ್ಟ್ ಟೈಮ್ ಹೇಳಿದ್ದೆ ಚಪ್ರ ಹಾಕಿ ಮಾಡೋದು ಅಂತ. ಈ ಥರ ಹೊಂಗೆ ಸೊಪ್ಪಿಂದನೇ ಚಪ್ರ ಹಾಕಿ ಮಾಡೋ ಅಂಥದ್ದು ಮುನೇಶ್ವನು. ಇಲ್ಲಿ ಶಾರುನ ಬ್ಲೂ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದಾರಲ್ಲ, ಅವ್ರ ಹೆಸರು ಸೋನು ಅಂತ. ಅವರು ಸ್ವಲ್ಪ ಚೆನ್ನಾಗಿ ಅವಳ ಹತ್ರ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾಯಿದ್ಲು. ಹಾಗಾಗಿ ನನ್ನ ಮಕ್ಕಳು ಅಳ್ತಾ ಇರ್ತಾರೆ ಬಿಡು ಅಂದ್ಬಿಟ್ಟು ನಾನು ಪುನರ್ವಿ ನಿಂತ್ಕೊಂಡಿದ್ದೆ. ಪುನರ್ವಿ ಆ್ಯಸ್ ಯೂಶ್ವಲ್ ಗಲಾಟೆ ಮಾಡ್ತಾಯಿದ್ಲು. ಇಲ್ಲೆಲ್ಲ ರೆಡಿಯಾಗಿ ಕೋಳಿನ ದೇವ್ರಿಗೆ ಅರ್ಪಿಸಿ ಈ ಕಡೆ ನೋಡ್ಬೋದು. ಇಷ್ಟು ಥರ ನಾವು ಮುನೇಶ್ವರನ್ ಮಾಡೋದು, ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ಇಲ್ಲೇನು ಹಾಕಿದ್ದೀವಿ, ಇದಕ್ಕೆ ರಕ್ತ ಎಲ್ಲ ಹಾಕಿರೋದ್ರಿಂದ ಇದನ್ನು ನಾವೇನು ಮುಟ್ಟೋದಕ್ಕೆ ಹೋಗಲ್ಲ, ಇದು ದೇವ್ರಿಗೆ. ಮತ್ತು ಆ ಕಡೆ ಇರೋದು ಅದನ್ನು ಪ್ರಸಾದದ ರೀತಿಯಲ್ಲಿ ನಮಗೆಲ್ಲ ಹಂಚ್ತಾರೆ. ಅವರಪ್ಪ ಸಹ ಬಂದಿದ್ದರು. ಮಗಳಂತೂ ಫುಲ್ಲು ಸೆಕೆಗೆ ನೆಂದೇ ಹೋಗಿದ್ಲು. ಅದಕ್ಕೆ ಅವರಪ್ಪ ಮಸ್ಕ ಹೊಡಿಯೋಕ್ಕೆ ಚಾಕ್ಲೇಟ್ ಏನೋ ತೊಗೊಂಬಂದು ಅವಳಿಗೆ ಚಾಕ್ಲೇಟ್ ಕೊಟ್ಟು ಮಸ್ಕ ಹೊಡಿತಾಯಿದ್ರು. ಅವಳಿಗಂತೂ ಅವರಪ್ಪ ಇದ್ಬಿಟ್ರೆ ನಾನೂ ಕೇಳಲ್ಲ ಅವಳು. ಆದರೆ ನಮ್ಮ ಶಾರು ಇನ್ನೂ ಸ್ವಲ್ಪ ದಿವಸ ಗೊತ್ತಾಗಲ್ಲ ಅಂದ್ಬಿಟ್ಟು ಅವಳು ನನ್ನ ಹತ್ರನೇ ಇರ್ತಾಳೆ. ಬಟ್ ಅವರಪ್ಪ ಹೇಳ್ತಾ ಇರ್ತಾರೆ, ಅವಳು ಇನ್ನೊಂದು ಸ್ವಲ್ಪ ದಿವಸ ಅಷ್ಟೇ, ನೀನು ಫೀಡ್ ಮಾಡೋ ತನಕ, ಆಮೇಲೆ ಅವಳು ನನ್ನ ಪಾರ್ಟಿನೇ ನೋಡ್ಕೊ, ನೀನು ಒಬ್ಬಳೇ ಆಗೋಗ್ತೀಯಾ ಅಂತ. ಇದು ಕೋಳಿ ಎಲ್ಲ ತೊಗೊಂಡೋಗಿ ಕ್ಲೀನಿಕ್ ತೊಗೊಂಡೋಗಿದ್ರು. ಅದರಲ್ಲಿ ಏನು ಲಿವರ್ ಬರುತ್ತಲ್ಲ ಅದನ್ನು ಬೆಂಕಿಲಿ ಸುಟ್ಟು ನಾವು ಎಡೆಗಿಡಬೇಕು. ಹಾಗಾಗಿ ಲಿವರ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರಿ. ಈ ಕಡೆ ಐಸ್ ಹೋಗ್ತೈತಾ, ಹೆವಿ ಅಂದರೆ ಹೆವಿ ಬಿಸಿಲು ಕಾಯ್ತಾಯಿತ್ತು. ಅದಕ್ಕೆ ಐಸ್ ತೊಗೊಂಡು ತಿಂದು, ಇದು ನಮ್ಮ ಬೋರ್ಗಿತಿ ಮಗಳು, ಅವಳು ಸಹ ನಮ್ಮ ಆಟ ಆಡ್ತಾಯಿದ್ಲು ನನ್ನ ಮಗಳು.
ಟೂ. ಹೆಂಗಮ್ಮ? ಟೂ ಪೂ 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 ಟೂ.
ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಬಂದು ಇವಾಗ ಊಟಕ್ಕೆಲ್ಲ ಕುತ್ಕೊಂಡಿದ್ರು. ಹಾಗಾಗಿ ನನ್ನ ಮಕ್ಕಳು ದೊಡ್ಡವರು ಆಗೋ ತನಕ ನನಗೆ ಎಕ್ಸ್ಕ್ಯೂಸ್ ಅನಿಸುತ್ತೆ, ಏನು ಕೆಲಸ ಹೇಳೋರೇ ಇಲ್ಲ ಯಾರೂ. ಯಾಕಂದರೆ ನನ್ನ ಮಗಳು ಗಲಾಟೆ ಮಾಡ್ತಾ ಇರ್ತಾರೆ, ಹಾಗಾಗಿ ನೀನು ಮಕ್ಕಳನ್ನ ನೋಡ್ಕೊ ಮಕ್ಕಳನ್ನ ನೋಡ್ಕೊ ಅಂತ ಇದು ಮಾಡ್ತಾರೆ. ಇದು ದೇವ್ರಿಗೆ ಏನು ಎಡೆ ಹಾಕಿದ್ವಲ್ಲ ಅದು ಮೊಸರನ್ನ ಮತ್ತು ಲಿವರು ಮತ್ತು ಮೊಟ್ಟೆ. ಲಿವರ್ ಏನು ಹೇಳ್ದೆ ಆಗಲೇ ಅದನ್ನು ಬೆಂಕಿಲಿ ಸುಟ್ಟು ಅದನ್ನು ಪ್ರಸಾದದ ರೀತಿಯಲ್ಲೇ ಕೊಡ್ತಾರೆ. ಅದು ಯೂಶ್ವಲಿ ಇಲ್ಲಿ ತಳಗೆಯನ್ನು ಮಾಡಿ ಕೈ ಅಲ್ಲಿ ಹಸಿಗೊಜ್ಜು ಕಿವುಚೋರು ಕಿವುಚ್ತಾರೆ. ನಮ್ಮ ಕಡೆ ಹಸಿಗೊಜ್ಜು ಕಿವುಚಲ್ಲ, ಅಮ್ಮ ಮನೆಯಲ್ಲಿ ಹಸಿಗೊಜ್ಜು ಕೈಯಿಂದ ಕಿವುಚ್ತಾರೆ. ಆದರೆ ಹಸ್ಬೆಂಡ್ ಮನೇಲಿ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಾಕಿ ಬೇಯಿಸಿ ಒಂಥರ ರಸಮ್ ಥರ ಮಾಡ್ತಾರೆ. ಅದ್ರ ಜೊತೆ ಊಟ ಮಾಡಿಕೊಂಡು ಒಂಥರ ಫ್ಯಾಮಿಲಿ ಎಲ್ಲರೂ ಸೇರಿ ಗೆಟ್ ಟುಗೆದರ್ ಆಗಿ ಊಟ ಮಾಡೋದೇ ಒಂಥರ ಖುಷಿ. ಇದೆಲ್ಲ ಮನೇಲಿ ಮಾಡಿದ್ರೆ ಅಷ್ಟು ಟೇಸ್ಟ್ ಅನಿಸಲ್ಲ, ಬಟ್ ದೇವ್ರ ಪ್ರಸಾದ ದೇವ್ರ ಪ್ರಸಾದನೇ. ಇಲ್ಲಿ ಶಾರು ಜವಾಬ್ದಾರಿ ಅಂತೂ ಫುಲ್ಲು ನಮ್ಮ ತೇಜುನೇ ತಗೋಬಿಟ್ಟಿದ್ಲು. ಈ ಕಡೆ ಪುನರ್ವಿ ನನ್ನ ತೊಡೆ ಮೇಲೇ ಕೂತ್ಕೊಂಡಿದ್ಲು. ಅವರಪ್ಪ ಆಫೀಸ್ಗೆ ಹೋಗಿದ್ರು, ಬರ್ತೀನಿ ನಾನು ನೀನು ಊಟ ಮಾಡ್ಕೊ ಅಂತ. ಆಮೇಲೆ ಸರಿ ಅಂದ್ಬಿಟ್ಟು ನಾವು ಕೂತ್ಕೊಂಡಿದ್ವಿ. ಅಷ್ಟರಲ್ಲಿ ಅವರು ಬಂದು ಜಾಯ್ನ್ ಆದರು. ಮತ್ತು ಅಲ್ಲಿ ಊಟ ಮಾಡಿದ ತಕ್ಷಣ ಮತ್ತೆ ದೇವ್ರ ಕೈ ಮುಗಿದು ನಾವು ಮನೆ ಕಡೆ ಬಂದ್ಬಿಟ್ವಿ. ಮತ್ತು ಮಕ್ಳಿಗೆ ಬಿಸಿಲು ಜಾಸ್ತಿ ಅಂತ. ಅವರಪ್ಪ ಕೆಲಸ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬಂದರು, ನಮ್ಮನ್ನು ಕರ್ಕೊಂಡು ಮನೆಗೆ ಬಿಟ್ಟು. ಹೀಗೆ ಮಕ್ಕಳ ಜೊತೆ ಆಟ ಆಡ್ತಾಯಿದ್ರು. ಇನ್ನು ಅಲ್ಲಿಂದ ತೊಗೊಂಬಂದು ಚಿಕನ್ ಎಲ್ಲ ಇತ್ತು, ಅದನ್ನು ಅಡುಗೆ ಮಾಡಬೇಕಿತ್ತು. ನಾನು ಹಬ್ಬಿ ಸ್ವಲ್ಪ ಸುಧಾರಿಸ್ಕೊತೀನಿ ಅಂತ ಹೇಳಿ ಇವಾಗಲ ಅಡುಗೆ ಮಾಡೋಕ್ಕೇನು ಹೋಗಿಲ್ಲ. ಮಕ್ಳಿಗೂ ನಿದ್ದೆ ಬಂದಿತ್ತಲ್ಲ, ಅವ್ರಿಗೂ ಮಲಗಿಸ್ಬಿಟ್ಟು ಆಮೇಲೆ ಅಡುಗೆ ಮಾಡ್ಕೊಳ್ಳೋಣ ಅಂತ. ಅವರು ಮಕ್ಕಳ ಜೊತೆ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ಸ್ವಲ್ಪ ಸುಧಾರಿಸ್ಕೊಳ್ಳೋಣ ಅಂದ್ಬಿಟ್ಟು ಆರಾಮಾಗಿ ಕೂತ್ಕೊಂಡಿದ್ದೆ.
ಅಯ್ಯಪ್ಪ, ಅವ್ವ ಕೊಡು, ಅವ್ವ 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 ಕೊಡು, ಅವ್ವ ಕೊಡು, ಅವ್ವ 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 ಅವ್ವ.
ನಮ್ಮ ಶಾರು ಅಂತೂ ಪುನರ್ವಿಗಂತ ಎರಡು ಪಟ್ಟೆ ಫುಲ್ಲು ಚೂಟಿಯಾಗವಳೆ. ಈ ಥರ ಎಲ್ಲ ಅಪ್ಪಂದರು ತಾತಂದರು ಈ ಥರ ಮಾತ್ರ ಆಡ್ಸೋಕ್ಕೆ ಸಾಧ್ಯ. ನಂಗೆ ಈ ಥರ ನೋಡ್ತಾ ಇದ್ದಂಗೆ ನಮ್ಮ ಅಪ್ಪ ನೆನಪಾಗಿ ಸ್ವಲ್ಪ ಎಮೋಷ್ನಲ್ ಆಗೋಯಿತು. ಆಮೇಲೆ ನಾನು ಮತ್ತೆ ವ್ಲಾಗ್ ಮಾಡ್ಲಿಕ್ಕೆ ಹೋಗಿಲ್ಲ. ತುಂಬ ನೆನಪಾಗ್ಬಿಟ್ರು ನಮ್ಮಪ್ಪ. ಎಲ್ಲರ ಅಪ್ಪಂದರು ಅಷ್ಟೇ, ಮಕ್ಕಳನ್ನ ಸಾಕೋಕೆ ಎಷ್ಟು ಕಷ್ಟಪಡ್ತಾರೆ. ಬಟ್ ಮಕ್ಕಳು ದೊಡ್ಡವರಾದ್ಮೇಕ ಅಪ್ಪನಿಗೆ ಸ್ವಲ್ಪ ಇದು ಮಾಡೋಕೆ ಹೋಗ್ತಾರೆ. ನನ್ನ ವಿಷಯದಲ್ಲಿ ಸಹ ಹಂಗೆ ಆಗ್ತೈತೆ, ಅದಕ್ಕೆ ಸಾರಿ ಫಾರ್ that ನಮ್ಮ ಅಪ್ಪಂಗೆ.
ಅದಾಗಿದ ತಕ್ಷಣ ಮಕ್ಕಳನ್ನ ಮಲಗಿಸಿ, ಇದು ಮತ್ತೆ ರೆಸಿಪಿ ಎಲ್ಲ ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಹೋದರೆ ಮತ್ತೆ ಲೇಟ್ ಆಗುತ್ತೆ, ಮಕ್ಳು ಎದ್ಬಿಡ್ತಾರೆ ಅಂದ್ಬಿಟ್ಟು ಅವ್ರು ಎದ್ದೊಳೋ ಅಷ್ಟ್ರಲ್ಲಿ ಮಾಡಿಬಿಡೋಣ ಅಂದ್ಬಿಟ್ಟು ಈ ಕಡೆ ಅದು ಏನಂತಾರೆ ಬಾಯ್ಲರ್ ಚಿಕನ್ ತೊಗೊಂಬಂದಿದ್ರು. ಹಾಗಾಗಿ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಮಾಡಿದ್ದೆ. ನನ್ನ ಹಸ್ಬೆಂಡ್ಗೆ ಚಿಕನ್ ಫ್ರೈ ಬೇಕು, ನನಗೆ ಬಿರಿಯಾನಿ ಬೇಕು, ಅದಕ್ಕೆ ಇಬ್ರಿಗೂ ಇರಲಿ ಅಂದ್ಬಿಟ್ಟು ಸ್ವಲ್ಪ ಚಿಕನ್ ಹಾಕಿ ಬಿರಿಯಾನಿ, ಸ್ವಲ್ಪ ಚಿಕನ್ ಹಾಕಿ ಚಿಕನ್ ಫ್ರೈ ಮಾಡಿದ್ದೆ. ಹಸ್ಬೆಂಡ್ಗೂ ತಿನ್ನೋಂಗಾಗುತ್ತೆ, ನನಗೂ ತಿನ್ನೋಂಗಾಗುತ್ತೆ, ಇಬ್ರಿಗೂ ನೋ ಟೆನ್ಷನ್ ಅಂತ. ಮಗುಗೆ ಫಸ್ಟು ಬಿರಿಯಾನಿ ಹಾಕ್ಕೊಡ್ತೀನಿ. ನನ್ನ ಮಗಳಿಗೆ ಏನೇ ಇದ್ದರೂ ಅವ್ರ ಅಪ್ಪನ ಥರ ಮಜ್ಜಿಗೆ ಮಜ್ಜಿಗೆ ಮಜ್ಜಿಗೆ, ಏನು ಮಾಡಿದ್ರು ಪ್ರತಿಯೊಂದಕ್ಕೂ ಮಜ್ಜಿಗೆ ಇರಬೇಕು. ಬಿರಿಯಾನಿ ಅಂತೂ ಎಷ್ಟು ಉಡುಡಿ ಆಗಿತ್ತು ನೋಡ್ಬೋದು ನೀವು, ಚೆನ್ನಾಗಾಗಿತ್ತು. ಬಟ್ ನಾನು ಏನೇ ಮಾಡಲಿ ಹೇಗೆ ಮಾಡಲಿ ನನ್ನ ತಂಗಿ ಅಷ್ಟು ಟೇಸ್ಟಾಗಿ ಇದುವರೆಗೂ ನಂಗೆ ಮಾಡೋಕ್ಕೆ ಆಗ್ತಾಯಿಲ್ಲ. ಅವಳ ಕೈಯಲ್ಲಿ ಬಿರಿಯಾನಿ ತಿಂದು ತಿಂದು ನನಗೊಂಥರ ನಾಲ್ಗೆಗೆ ಅವಳ ರುಚಿ ಅಂಟ್ಬಿಟ್ಟೈತೆ. ಆಮೇಲೆ ಮತ್ತೆ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಬಿಟ್ಟು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ. ಆದಷ್ಟು ವ್ಲಾಗ್ನ ಮುಂದೆ ಕಂಟಿನ್ಯೂ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you for watching.